ಬಾನಲ್ಲೇ ಮಧುಚಂದ್ರಿಕೆ ಎಂಬ ಮೊದಲನೇ ಸಿನಿಮಾದಲ್ಲೇ ಜನಗಳ ಮನಸ್ಸನ್ನು ಗೆದ್ದಂಥ ನಾಯಕ ಕೆ ಶಿವರಾಮ್ ಅವರು. ಕನ್ನಡ ಅಷ್ಟೇ ಅಲ್ಲದೆ ಹಿಂದಿ ಭಾಷೆಯಲ್ಲೂ ನಟಿಸಿ ಸಕ್ಸಸ್ಸನ್ನು ಕಂಡವರು. ಒಬ್ಬ I A S ಅಧಿಕಾರಿಯಾಗಿ ಜನಸೇವೆ ಸಲ್ಲಿಸಿದಂಥ ನಾಯಕ ರಾಜಕೀಯಕ್ಕೆ ಬಂದಿದ್ಯಾಕೆ? ನಿಜಕ್ಕೂ ಕಾರಣ ಗೊತ್ತಾದರೆ ಈ ಥರನೂ ಯೋಚನೆ ಮಾಡೋ ನಾಯಕ ನಟರು ನಮ್ಮ ಸಿನಿಮಾ ರಂಗದಲ್ಲಿ ಇದ್ದಾರಾ ಅಂತ ಹೆಮ್ಮೆಯಾಗುತ್ತೆ. ಹಾಗಿದ್ರೆ ಕೆ ಶಿವರಾಮ್ ಅವರು ರಾಜಕೀಯಕ್ಕೆ ಬಂದಿದ್ಯಾಕೆ? ಕೆ ಶಿವರಾಮ್ ಅವರೇ ಹೇಳ್ಕೊಂಡ ಹಾಗೆ ಜನಸೇವೆ ಮಾಡೋದು ಅವರ ಆಸೆಯಾಗಿತ್ತು. I A S ಅಧಿಕಾರಿಯಾಗಿ ಸೇವೆ ಮಾಡೋದು ಅವರಿಗೆ ಅಷ್ಟೊಂದು ತೃಪ್ತಿ ಅನಿಸಿರಲಿಲ್ಲ. ಹಾಗಾಗಿ ರಾಜಕೀಯಕ್ಕೆ ಬಂದರೆ ಹಲವಾರು ಅಧಿಕಾರಗಳು ಸಿಗತ್ತೆ, ಜಾಸ್ತಿ ಪವರ್ ಇರುತ್ತೆ, ಆಗ ಹೆಚ್ಚಿನ ಪ್ರಮಾಣದಲ್ಲಿ ಜನಸೇವೆ ಮಾಡಬಹುದು ಅಂತ ಎರಡು ಸಾವಿರದ ಹದಿಮೂರರಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾಗಿದ್ದರು.
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.